ಈ ಕಾಲು, ಇದೇನಿದೆ? ಕೈ ಎಷ್ಟು ಬೇನೆ ಆಗ್ತೈತಿ, ಬೆನ್ನಿಗೆ ಏನೋ ಒತ್ತಾಕತೈತಲ್ಲ ಇದು. ರಾತ್ರಿ ಇಲ್ಲೇ ಇದ್ವಲ್ಲ, ಈಗ ಇಲ್ಲ. ಅಯ್ಯೋ ದೇವ್ರೆ, ನಿನ್ನೆ ರಾತ್ರಿ ನಾವು ಇಲ್ಲೇ ಅರುದಪ್ಪಿ ಬಿದ್ಕೊಂಡಿವಿ. ಯಪ್ಪ ದೇವ್ರೆ, ನಿನ್ನೆ ಅದ ದೆವ್ವದ ಸಲುವಾಗಿ ಎಲ್ಲರೂ ಪ್ರಜ್ಞೆನೇ ಇಲ್ಲ ನಮಗ ನಾಲ್ಕು ಮಂದಿಗೂ. ನಮ್ಮ ಪುಣ್ಯ ಜೀವಂತ ಬಿಟ್ಟೈತಲ್ಲ, ತಿಂದಿಲ್ಲ ಸತ್ತಿಲ್ಲ, ಇನ್ನ ಬದುಕಿವಿ ಹೆಂಗಿದ್ರ. ಯವ್ವ ಯವ್ವ, ಇವ್ರ ನೆಬಸ್ಬೇಕಲ್ಲ ಈಗ. ಏ ಅಣ್ಣ, ಅಣ್ಣ, ಯವ್ವ, ಏ ಯಪ್ಪ ಯಪ್ಪ, ಎದ್ದೇಳ್ರಿ ಎದ್ದೇಳ್ರಿ. ಆ ಕೈ ಇದೇನದು ಎಷ್ಟು ಜಿಗಿದ್ ಕೈ ಎತ್ತಕ. ಏ ಏ ಬೇಡ, ನನ್ನ ಕೈ ಮೇಲೆ ಮಕ್ಕೊಂಡಿಲ್ಲಲ್ಲ. ಆ ಕೈ ಬೇನಾಗ್ತೈತಿ. ಆ ಆ ರೀ, ನಾವು ಬದುಕಿವಲ್ರಿ ನಾವು. ಅಲ್ಲ, ನಾವು ಏನಾರ ಆ ದೆವ್ವದ ಹೊಟ್ಟೆಗೆ ಏನಾರ ಹೋಗಿ ಸತ್ತು ಈ ದೆವ್ವ ಆಗಿ ನಿಂತಿಲ್ಲ ಹೋಗಿಲ್ಲ. ಒಬ್ರಿಗೊಬ್ರು ಚೂಟ್ಕೊಂಡ್ರ ನೋಡ್ರಿ, ಬದುಕಿ ಹೋಗಿಲ್ಲ ನಾವು.
ಏ ಇಲ್ಲ ಅಲ್ಲೇ, ಬದುಕಿವಿ, ಅಷ್ಟ್ರ ಬದುಕಿವಿ. ಪುಣ್ಯ, ನಾವೆಲ್ಲರೂ ಬೋಳ್ ಹತ್ತಿ ಬಿದ್ದಿವಲ್ಲ, ಅದಕ್ಕ ತಿನ್ಲಾರ್ದಂಗ ಏನಾರ ಹೋಗೈತೆ ಏನ ಸುಡುಗಾಡ. ಯವ್ವಾ ದೇವ್ರೆ, ನಿನ್ನೆ ನೆನೆಸ್ಕೊಂಡ್ಬಿಟ್ರ ಏನ್ ಅವತಾರ, ಏನ್ ಆ ಕೂದ್ಲು, ಮಕ್ಕ ತುಂಬಾ ರಕ್ತ. ಯವ್ವಾ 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 ಯವ್ವಾ, ನೆನೆಸ್ಕೊಂಡ್ರೆ ಈಗೂ ಮತ್ತೆಲ್ಲಿ ಬೋಳ್ ಹತ್ತಿ ಬೀಳ್ತೀವಿ ಅನ್ನಂಗ ಆಗೈತಿ. ಇಲ್ಲ, ಇದಕ್ಕೆ ಏನಾರ ಮಾಡಬೇಕು. ಇವತ್ ರಾತ್ರಿ ಯಾವ್ದಾರ ಗುಡಿಯಾಗ ಹೋಗಿ ಕೂತ್ಬಿಡನ್ಲಿ, ಇಲ್ಲಿದ್ರೆ ನಮ್ಗೆ ಬದುಕಕ್ಕ ಆಗಲ್ ಬಿಡು. ಇವತ್ ರಾತ್ರಿ ಆ ಸ್ವಾಮಿ ಬರೋವರೆಗೂ ರಾತ್ರಿ ಎಲ್ಲ ಗುಡಿಯಾಗ ಜಗಳ ಮಾಡ ನಿನ್ ಮೇಲೆ.
ಹೌದ್ರಿಪ್ಪ, ನಮ್ಗೆ ನಿಜವಾಗ ಇಲ್ಲಿದ್ರೆ ನಾವು ಬದುಕಲ್ ಬಿಡು. ಗುಡಿಯಾಗ ಹೋಗಿರ ನಿನ್ ಮೇಲೆ. ಯಪ್ಪ, ಅಲ್ಲಿ ಊರೊಳಗ ಗಾಳಿ ಆಂಜನೇಯನ ಗುಡಿ ಐತಲ್ಲ, ಆಂಜನೇಯನ ಗುಡಿಯಾಗ ಮಕ್ಕೊಳ್ಳೋಣ, ಬೇರೆ ಯಾರ ಗುಡಿಯಾಗ ಬೇಡ. ನನಗೆ ಮಾತ್ರ ಇಲ್ಲಿ ನಿದ್ದೆ ಬರಲ್ಲ. ಆಮೇಲೆ ನಾವು ಇಲ್ಲಿದ್ರೆ ನಾವು ಬದುಕಲ್ಲ. ನಾ ಮಾತ್ರ ಇಲ್ಲಿರಲ್ಲ, ನನ್ನ ಕರ್ಕೊಂಡೋಗಿ ಅಲ್ಲೇ ಇರ್ರಿ. ಬೇಕಿದ್ರೆ ಹಗ್ಲಿನೂ ಅಲ್ಲೇ ಇರೋ ನಡ್ರಿ.
ಏ ಹಗಲಿ ಏನೋ ಮಾಡಲ್ಲ ಅದು. ಹಗಲಿ ನೋಡ್ತೀನಿ ಒಟ್ಟ ಬರಲ್ಲ, ರಾತ್ರಿ ಎಷ್ಟ ಬರೋದು. ಹಂಗಾಗಿ ಅಪ್ಪ ಹೇಳ್ದಂಗ ಆ ಸ್ವಾಮಿ ಬಂದು ಎಲ್ಲ ನಮ್ಮ ಮನೆಗೆ ದಿಗ್ಬಂಧನ ಅದೇನ ಮಾಡ್ತಾನ ಅನ್ನಲ್ಲ, ಅದನ್ನೆಲ್ಲ ಮಾಡೋವರೆಗೂ ನಾವು ರಾತ್ರಿ ಎಲ್ಲ ಗುಡಿಯಾಗ ಕಳ್ಯಾನ ನಿನ್ ಮೇಲೆ.
ಹೌದು, ಆಯಾ ಸೂರ್ಯ ನೆತ್ತಿ ಮೇಲೆ ಬಂದಾನ. ಬಹುಶಃ ಈಗ ಟೈಮ್ ಅಲ್ಲಿ 10 ಆಗೈತೆ, 11 ಆಗೈತೆ. ಆದ್ರೆ ಈ ಬಿಡಾರಿ ಸೊಸಿಯಲ್ಲಿ ನಿನ್ನೆ ಹಿಂಗ ಪ್ರಜ್ಞೆ ತಪ್ಪಿದ್ದಾಗ ಬಂದು ಎಬ್ಸಿ ಮಕಕ್ ನೀರ್ ಹಾಕಿಲ್ಲ, ಇನ್ನೊಂದು ಹಾಕಿಲ್ಲ, ಒಟ್ಟ ಎಬ್ಸಿಲ್ಲ. ಇವತ್ತೇನ ಇನ್ನ ಇಷ್ಟೊತ್ತಾದ್ರೂ ನಮ್ಗೆ ಎಬ್ಸಕ ಬಂದಿಲ್ಲ. ಎಲ್ಲಿ ಇಲ್ಲ ಸತ್ಕಿತ್ತವ ಅಂತಂದ್ ಬಿಟ್ಗಿಟ್ಲ ಏನ? ಏನ್ ಮಾಡಕತ್ತಳ ಏನ? ನಡ್ರಿ ನೋಡೋಣ.
ಅಯ್ಯೋ ಹೌದಲ್ಲ, ನಾನು ನಿನ್ನೆ ಹೇಳಿದೆ, ಊರ್ ಬಿಡು, ನೀವು ಹೋಗು, ಅಲ್ಲಿ ಹುಬ್ಳ್ಯಾಗ ಬಸ್ ಸ್ಟ್ಯಾಂಡ್ ನಿಂದ್ರು, ನಾ ಬರ್ತೀನಿ ಅಂತಂದು. ಎಲ್ಲಿ ಹೋದ್ಲ, ಏನ್ ಮಾಡಿಲ್ಲ. ನಾನು ಬತ್ತ ಇಷ್ಟೊತ್ತಾತು ಇನ್ನೂ ಎಚ್ಚರನೇ ಇಲ್ಲ. ಪಾಪ, ಎಲ್ಲಾರಿ ಕೈಯಾಕತ್ತಾಳ, ಏನ್ ಮಾಡ್ಯಾಳ, ಮನ್ಯಾಗ ಅದಳ ಬಿಟ್ಟಳ ಹೋಗ್ಯಾಳ ಗೊತ್ತಾಗಬೇಕಲ್ಲ.
ಬರ್ಬರ್ತಾ ಈಕಿಗೆ ಬಾಳ ಸೊಕ್ಕು ಬರಾಕತೈತಿ ನೋಡ್ದೇನ. ಇನ್ನ ಇಷ್ಟೊತ್ತಾತು ಅತ್ತಿ ಮಾವ ಚಾ ಕುಡ್ದಾರ ಇಲ್ಲ, ಅದಾರ ಇಲ್ಲ, ಸತ್ತಾರ ಬದುಕ್ಯಾರ ಅಂತ ಒಂದು ಚೂರರ ಆಕಿ ಐತೆ ಲಕ್ಷ ಒಂದ್ ಚೂರರ. ಹೋ ಬೇಗ ಹೋಗಿ ವಿಚಾರಿಸೋಟ. ಏನಿನ ಆಕಿನೂ ಬೇಸಿ ಚಲೋ ಆತ್ ಬಿಡು, ಇವ್ರು ಮಕ್ಕೊಂಡ್ರ ಅಂತ ನಾನು ಮಕ್ಕೊಂಡ್ರ ಅಂತ ಹೊಳೆ ಮಕ್ಕೊಂಡ್ಬಿಟ್ಟಾಳ ಏನ. ನನ್ ನಡಿ ನೋಡ ನಡಿ ಬಾ ನೋಡಂಬ. ಆಕಿ ಆಕಿನ ಜುಟ್ಲು ಹಿಡಿದು ನಲಕ ಬಿಡ್ತೀನಿ ಬಾ ಇವತ್ತು. ಅಲ್ಲ ರೀ, ಬಾಗ್ಲನ ತೆಗೆದಿಲ್ಲ ಇನ್ನ ಈಕಿ. ಅಡ್ಬಿಟ್ಟು ಇನ್ನ ಮಕ್ಕೊಂಡ್ಬಿಟ್ಟಿದ್ದಂಗದಳ. ಇನ್ನ ಕಸ ಹೊಡೆದಿಲ್ಲ, ಹೊರ ರಂಗೋಲಿ ಹಾಕಿಲ್ಲ, ಮನ್ಯಾಗ ಏನು ಒಂದು ಹಾರವಿಲ್ಲ, ಬದುಕಿಲ್ಲ. ಅಲ್ಲ, ಮುಂಜಾನೆ 10-11 ಗಂಟೆ ಆಗೈತಿ, ಮುಂಚೆ ಬಾಗ್ಲನ ತೆಗೆದಿಲ್ಲ ಇನ್ನ ಈಕಿ. ಎಲ್ಲಿದ್ದಾಳಿಕಿ? ಆ ಅಲ್ಲ, ಚಿಲಕ ಹಾಕಿಲ್ಲಲ್ಲ. ಅಂದ್ರ ಮುಂದಕ್ಕೆ ಮಾಡ್ಯಾಳ, ಎದ್ದಾಳ. ನಾವು ಮಕ್ಕೊಂಡದ್ ನೋಡಿ ಇವ್ರು ಮಕ್ಕೊಂಡ್ಬಿಟ್ರೆ ಬಿಡು, ನಾವೇ ಕೆಟ್ಟ ಕಸ ಹೊಡೋದು ಇಷ್ಟು ಇದು ಮಾಡ್ಕೊಳ್ಳಿ ಅಂತ ಮುಂದಕ್ಕೆ ಮಾಡಿ ಮತ್ತೆ ಮಕ್ಕೊಂಡಾನ. ಏ ಪರಿಮಳ, ಹೋಗ್ಲಿ ಹೋಗಾಕಿ ಕೋಣೆ ನೋಡಿ, ಎಲ್ಲ ನೋಡಿ ಎಳ್ಕೊಂಬ ಆಕಿನ್ ಮಾಡ್ನಿಕ್ಕಿನ.
ಮುಂಚೆ ಬಾಗ್ಲ ಹಾಕಿಲ್ಲ, ಮುಂದಕ್ಕೆ ಮಾಡ್ಯಾಳ ಅಂದ್ರ ಆಕಿ ಪಕ್ಕ ಹೋಗ್ಯಾಳ ಅನ್ಸುತ್ತ. ನನಗ ಗೊತ್ತಾಗ್ಲಿಲ್ಲ ನೋಡು. ನಾನು ಬಡ ಬಡ ಜಳಕ ಮಾಡಿ ಹೋಗಿರ ಹೋಗ್ಬೇಕಂಗಿದ್ರ.
ಯವ್ವ, ಎಲ್ಲಿ ಇಲ್ವೇ? ಅಕ್ಕಿ ಕೋಣೆಗಿಲ್ಲ, ಅಡಿಗೆ ಮನೆಗಿಲ್ಲ, ದೇವ್ರ ಮನೆಗಿಲ್ಲ, ಬಚ್ಚಲ್ದಾಗಿಲ್ಲ, ಎಲ್ಲ ಕಡೆ ನೋಡ್ ಬಂದೆ. ಕಡೆಗೆ ಹಿತ್ತಲ್ದಾಗ ಹಾಸಿ ಹೋಗಿ ಆಕಿ ಮಕ್ಕೋತಿದ್ಲಲ್ಲ ಸ್ಟೋರ್ ರೂಮ್, ಆ ಸ್ಟೋರ್ ರೂಮ್ದಾಗೂ ನೋಡ್ ಬಂದೆ, ಅಲ್ಲೂ ಇಲ್ವೇ. ಎಲ್ಲದಳ ಇನ್ನ ಕಾಣವಳ್ಳು. ಹಂಗ ಆಕಿ ಕಪಾಟ್ ಎಲ್ಲ ತೆಗೆದಿತ್ತು, ಬಟ್ಟಿ ಎಲ್ಲ ಚಲಾಡ್ಬಿಟ್ಟಿದ್ವು, ಅರಿಬಿ ಹಾಕೊಳ್ಳವೆಲ್ಲ ಇದ್ವಲ್ಲ ಅವೆಲ್ಲ ಹರಿಬಿಟ್ಟ. ಬ್ಯಾಗ್ ಪಾಗು ಏನೋ ಕಾಣವಲ್ತಪ್ಪ. ಅರ್ಬಿ ಪರ್ಬಿ ಏನೋ ಇಟ್ಕೊಂಡು ಎಲ್ಲರೂ ಹೋಗ್ಯಾಳ ಅನ್ಸುತ್ತೆ ಬೇಕೆ.
ಏನೇ ಮನಿ ಬಿಟ್ಟು ಹೋಗ್ಯಾಳ? ಯವ್ವ, ಎಂತ ಸಿಹಿ ಸುದ್ದಿ ಅದ ಯವ್ವ ಮುಂಜಿ ಮುಂಜಿನದ್ದು ನಿಜ. ಅಂದ್ರ ಆಕಿ ರಾತ್ರಿ ನಾವ್ ಹೆಂಗೆ ದೆವ್ವ ನೋಡಿ ನೋಡು, ಹಂಗ ಆಕಿ ಏನ ದೆವ್ವ ನೋಡಿದ್ದಂಗ ಅದಳ. ಯವ್ವ, ಇವ್ರ ಸವಾಸ ಬೇಡ, ಇವ್ರ ದೆವ್ವ ಬೇಡ, ಇವ್ರ ಮನಿ ಬೇಡ, ಇವ್ರದ್ದೇನು ಬೇಡ ಅಂತಂದು ಬಹುಶಃ ಎಲ್ಲ ಬಿಟ್ಟು ಕಿತ್ತು ಒಟ್ಟು ಒಟ್ಟನ ಹೋಗ. ಆತ ಆತ, ಈಗ ಹೆಂಗ ಒಟ್ಟು ಹೋದ್ಲಲ್ಲ, ಚಲೋನ ಆತ್ ಬಿಡಂಗಿದ್ರ.
ಅಲ್ವೇವ, ಅಣ್ಣಗೆ ಏನ್ ಹೇಳೋದೀಗ?
ಅಯ್ಯ, ಅಣ್ಣ ಏನ್ ಹೇಳೋದು, ಇದ್ದದ್ ಹೇಳೋದು ನೋಡಪ್ಪ. ಇವತ್ತು ಹಿಂಗ ನಾವ್ ಎದ್ದಿದ್ವಿ, ಅರಿವಿ ಪರಿಬಿ ಎಲ್ಲ ತಗೊಂಡು ಗಂಟು ಮುಟ್ಟಿ ಕಟ್ಕೊಂಡು ಓಡಬಿಟ್ಟ, ಎಲ್ಲಿ ಹೋಗ್ಯಾಳ ಅಂತ ಹೇಳೋದು. ಹೋಗಿ ಅವ್ರ ತವ್ರ ಮನೆ ಕೇಳಿದ್ರೆ ಇದು ಸತ್ಯ ಅಂತಿರುತ್ತೆ. ದೆವ್ವಪ್ಪ ಅಂತ ಹೇಳ್ತಾಳ. ನಮಗ್ ಕಾಣ್ಲಾರ್ದ ಉಯ್ಕಿ ಕಾಣ್ತಾನಪ್ಪ ಸುಳ ನಿನ್ ಬಿಟ್ಟು ಹೋಗಕ್ಕೆ ಒಂದು ನಾಟಕ ಮಾಡ್ಯಾಳ. ಒಟ್ಟ ಓಡುವಕ್ಕೊಂದು ದಾರಿ ಮಾಡ್ಕೊಂಡಿದ್ಲು ನೋಡ್. ನಮಗೆಲ್ಲ ಏನಿಲ್ಲ, ದೆವ್ವ ಈಕಿ ಯಾಕದು ಅಂತಂದ ನಾವು ಕತ್ತಿ ಕಟ್ಬಿಟ್ರಾತ.
ಹಾ, ಓ ಇದು ಐಡಿಯಾ ಬಾರಿ ಐತ್ವೆ, ಮಸ್ತ್ ಹಂಗಮ್ಮ ನಾನು ಸುಮ್ಮನೆ.
ಏ ರಾಜು, ನೀ ಎಲ್ಲ ಹೊಂಟ್ಲಾ?
ಯವ್ವ ಇಲ್ಲಿ ತಡಿ, ನಾನು ಒಂಚೂರು ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಕೆಲ್ಸತೆ, ಜಳಕ ಮಾಡಿ ನಾನು ಜಲ್ದಿ ಹೋಗ್ಬೇಕು ಕೊಟ್ಟು.
ತಡಿಲ, ಒಟ್ಟು ಏನಾರ ನಾಷ್ಟ ಮಾಡ್ತೇನೆ ತಡಿ, ಒಟ್ಟು ಮಕ ಪಕ್ಕ ತಕೊಂಡು.
ಬೇಡ ಬೇಡ, ನಾಳೆ ದಾರ್ಯಾಗ ತಿಂತೀನಿ, ನೀವು ಮಾಡ್ಕೊರಿ.
ರೀ ನಡ್ರಿ, ದೆವ್ವದ್ಲಿಂದ ಒಂದು ಒಳ್ಳೆ ಕೆಲಸನೂ ಆತ ಹೆಂಗಿದ್ರೆ. ಯಾಕಂದ್ರೆ ನಮ್ಮ ಕೈಲೇ ಹೆಂಗೆಂಗ ಮಾಡಿ ಓಡಿಸೋದು ಏನಪ್ಪ ಹೆಂಗ ಅಂತ ದೊಡ್ಡ ತಿಳಿಬೇನಾಗಿತ್ತು. ದೆವ್ವ ಬಂದು ಆಕಿನೂ ಓಡ್ಸೇ ಬಿಡುತ್ತೆ ನಡಿ. ಎರಡು ಪಿಡ ತೊಲಗಿದು, ಎರಡು ಹಂತವ ಇದ್ವ, ಮನೆಗೆ ಬಂದು ಎಲ್ಲ ಕಳ್ಕೊಂಡ ಬಂದು ಏನಿಲ್ಲ ಇವನ್ ದರಿದ್ರಗಳು ತೊಗೊಂಡು ಏನು ಬೆಂಕಿ ಹಚ್ಬೇಕು, ಬಡ ಬಡ ಹೋಗಿದ್ದು ಹೋತು. ಈಗ ಈ ದೆವ್ವ ಬಂದೈತಲ್ಲ, ಈ ಮೂಳಿ ಹುಚ್ಚು ಮೂಳಿ ಮತ್ತೆ ದೆವ್ವ ಒಕ್ಕರ್ಸ್ಕೊಂಡೈತಲ್ಲ, ಈಕಿಗೇನಿಲ್ಲ ಬರಬ್ಬರಿ ಯಾರ ಅಂದಿಲ್ಲ ಕರ್ಕೊಂಡ್ ಮಾಡ್ಸೋಣ. ಅಲ್ಲಿವರೆಗೂ ರಾತ್ರಿ ಎಲ್ಲ ಇನ್ಮೇಲೆ ದೇವಸ್ಥಾನದಾಗ ಮಕ್ಕೊಂಬಿಡಂಟ ಸುಮ್ಮನೆ.
ಹ್ಮ್ ಹ್ಮ್ ಆತಾಯ್ತು ನಡಿ. 11 ಗಂಟೆಗೆ ಇತ್ಲಿ, ಹೊಟ್ಟೆನ ಚುರುಗುಡಕತ್ತೈತಿ, ಬಡಾನ ಒಟ್ಟು ಏನಾರ ಕಾಣಿಸೋಟ್ ಹೊಟ್ಟಿಗೆ.
ಆತಾತು, ನಮ್ಮ ಮಕ ಪಕ್ಕ ತಕೋರಿ, ಬಡ ಬಡ ಹೊಟ್ಟೆನಾರ ಅವಲಕ್ಕಿರ ಉಪ್ಪಿಟ್ರ ಮಾಡ್ತೀನಿ ನಡ್ರಿ.
Laxmiakka, Laxmiakka, ಇವತ್ತು ಜಲ್ದಿ ಬರ, ಫೋನ್ ಬಂದೈತಿ. ಫೋನ್ ಬಂದೈತೆ? ಯಾರ್ದು? ಅಯ್ಯ ಲಕ್ಷ್ಮಕ್ಕ, ಮೀನಾ ಮಾಡಲ್ಲ ಫೋನ್ ತಗೊಳ್ಳಿ. ಹೌದಾ? ಏ ಅದೇನ ಹಿಂಗಕ್ಕೆ ಎಲ್ಲರಿಗೂ ಕೇಳಂಗ ಹಾಕ್ತಿಲ್ಲಲೆ, ಹಂಗ ಹಾಕದ್ನ. ಏವ ನನಗೆ ಅದೇನೋ ಗೊತ್ತಲ್ಲ, ಹೇಳ, ಎಲ್ಲರಿಗೂ ಕೇಳ್ತೈತೆ, ಅದನ್ನ ಒತ್ತಿ ಬಿಡೋದ್ನ. ಹಾ ಹಾ ತಡಿ. ಹಾ ಮೀನಾ ಹೇಳ, ಲಕ್ಷ್ಮಕ್ಕನ್ ಕೇಕ್ ಕೊಟ್ಟಿದ್ ನೋಡು, ಹೇಳು.
ಲಕ್ಷ್ಮಕ್ಕರ, ನಾನ್ ರೀ ಮೀನಾ.
ಹಾ ಹೇಳುವ, ಹೇಳ, ಕೆಲಸ ಆಗ್ತೈತೆ ಹೇಳ.
ಲಕ್ಷ್ಮಕ್ಕರ, ನಾನು ಒಂದಿಷ್ಟು ದಿವಸ ಊರಿಗೆ ಹೋಗ್ಬೇಕಂತಂದು ಹೋಗಿನ್ರಿ. ನನ್ನ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಅದನ್ನ ಈಗ ಏನಂತ ಹೇಳಕ್ ಆಗಂಗಿಲ್ಲ. ಆದ್ರೆ ನಾನು ಯಾವಾಗ ಯಾವಾಗ ಫೋನ್ ಮಾಡಿ ಏನು ಹೆಂಗ ಅಂತ ಹೇಳ್ತೀನಲ್ಲ, ಒಂಚೂರು ನೀವು ಹಂಗೆಲ್ಲ ಸಜ್ಜು ಮಾಡ್ಕೊಂಡು ಮಾಡ್ಬೇಕು ನೋಡ್ರಿ ಒಟ್ಟು.
ಹೌದಾ? ಯಾಕ್ ತಂಗಿ, ಅಲ್ಲ ಈಗ ಇದಕ್ಕಿದ್ದಂಗ ಊರಿಗೆ ಹೋಗಿಯಲ್ಲ, ಮತ್ತಿಲ್ಲಿ ನಮ್ಗೇನೋ ತಿಳಿಯಂಗಿಲ್ವಾ? ಅಲ್ಲ ಎದಕ್ಕೆ ಇಷ್ಟ ಅವಸರ ಮಾಡ್ಕೊಂಡು ಹೋದಿ?
ಅಲ್ಲ, ನಿಂದ ಏನಾರ ಇದ್ರೆ ಪಾಪ ಹೋಗ್ಬಾ, ಅದಕ್ಕಲ್ಲ. ನಮಗೇನ ಮಾಡಂತೀವ, ನಮಗ ಅಂಜಿಕೆನ ಬರುತ್ತೆ ಅವ್ರ ಮನ್ಯಾಗ ಅಲ್ಲಿ ಹೋಗೋದು ಅದೆಲ್ಲ. ನಮಗ್ ನೀ ಇದ್ರೆ ಒಟ್ ನಮ್ಗೆ ಧೈರ್ಯವ ಅಲ್ಲಿ. ನೀನೇ ಇಲ್ಲ ಅಂದ್ರೆ ನಾವ್ ಹೆಂಗ್ ಹೋಗ್ಬೇಕಲ್ಲಿ?
ಅಯ್ಯೋ, ಅದಕ್ಕೆ ನೀವೇನು ಚಿಂತೆ ಮಾಡ್ಬೇಡ್ರಿ. ನಾನು ರತ್ನಾಗೆಲ್ಲ ತೋರ್ಸಿನಿ, ಎಲ್ಲ ಹೇಳೀನಿ. ರತ್ನ ಎಲ್ಲ ಭಾಗ್ಯನ ಕರ್ಕೊಂಡು ಹೋಗ್ತಾಳ, ನೀವು ಹೊರಗೆ ಒಂದೇ ಇರ್ರಿ, ಆಕಿ ಒಳಗೆ ಹೋಗಿ ಎಲ್ಲ ಇದು ಮಾಡ್ತಾನ ಹೇಳೇನಕಿಗೆ. ನೀವೆಲ್ಲ ನಾನು ಹೆಂಗೆ ಫೋನ್ ಮಾಡಿ ಹೇಳ್ತೀನಿ, ಅದ್ರಂಗ ನೀವು ನಡ್ಕೊಂಡ್ರೆ ನಂಗೆ ಒಟ್ಟು ಸಹಾಯ ಆಗತ್ತೆ ನೋಡ್ರಿ.
ಹೌದಾ? ಆತ್ ತಗೋರವ ತಂಗಿ, ಏನ್ ಮಾಡಿದ್ರು ನೀನು ಒಟ್ಟ ಒಂದ್ ಏನ ಮಾಡ್ಬೇಕಂತ ಮಾಡಿ ನಾವ್ ಯಾಕೆ ಅದಕ್ಕೆ ಸಹಾಯ ಮಾಡ್ಲಾರ್ದಂಗ ಇರ್ತೀವನ? ಅದ್ರ ಬಗ್ಗೆ ನೀ ಚಿಂತೆನೆ ಮಾಡ್ಬೇಡ. ನೀ ಯಾವ ಹೊತ್ನ್ಯಾಗ ಸವಾ ರಾತ್ರಿ ಹೊತ್ನ್ಯಾಗ ಇಂಥದ್ ಮಾಡು ಅನ್ನೋ ಮಾಡ್ತೀವಿ, ಆತಾ?
ಹಾಂ, ಆತ್ರಿ ಲಕ್ಷ್ಮಕ್ಕರ. ಇಲ್ರಿ ಫೋನ್.
ಹಾ, ಇಡವ. ಯಾಕೆ ಹೋದ್ಲನ್ನ ಪಾಪ ಹುಡುಗಿ ಇದ್ದಕ್ಕಿದ್ದಂಗ? ಏನ ಏನನ ಮಾಡತೈತ್ ಒಟ್ಟ. ಹೋಲ್ ಬಿಡ ಲಕ್ಷ್ಮಕ್ಕ, ಒಟ್ಟ ಹೆಂಗ ಒಂದ್ ಏನಾರು ಅಂದ್ರೆ ಒಳ್ಳೇದಕ್ಕೆಲ್ಲ ಮಾಡತ್ತಿದ್ದ ಎಲ್ಲಾರು. ಆಲ್ ಬಿಡು.
ಅಲ್ರಿ ವಿಜಯಕರ, ನಾನು ಏನ ಮಕ್ಕೊಂಡ ಬಿಟ್ಟಿರ್ತಾರ ಮ್ಯಾಕ ಎದ್ದೇಳ್ ಬಿಡು ಅಂತ ಮಾಡಿದ್ದೆ.
ಹ್ಞೂ, ಮಕ್ಕೋಬೇಕಂತ ಮಾಡಿದ್ದೆ. ನನ್ ಗಂಡ ಅದನ್ನಲ್ಲ ಹುಚ್ಚುಮುಳ, ಒಟ್ಟ ಮಕ್ಕೊಳಕ ಬಿಡುವಲ್ಲ. ಆ ರೊಟ್ಟಿ ಮಾಡು, ಹೊಲಕ್ ಬುತ್ತಿ ಕಟ್ಟು, ಹೊಲಕ್ ಬಾ, ಕೆಲಸದ ಆಳು ಇದು ಕಮ್ಮಿ ಬಿದ್ದಾರ, ಹಂಗ ಹಿಂಗ ಅಂತ ಗಂಟು ಬಿದ್ದ. ಹೊಲಕ್ಕಂತೂ ಈ ತುಡುಕು ಇದು ಮಾಡ್ಕೊಂತ ನಾನು ಬರೋದಾಗಲ್ಲಪ್ಪ, ಕೆಲಸ ಸಾಗಂಗಿಲ್ಲ. ಬೇಕಿದ್ರೆ ನನಗೆ ಅಡಿಗೆ ಮಾಡಿ ಬುತ್ತಿ ಕಟ್ಟಿ, ನಾ ಒಂಚೂರು ಹೊತ್ತು ಮಕ್ಕೊಂಡ ಬೇಕಿದ್ರೆ ಮಧ್ಯಾಹ್ನ ಮೇಲಿಂದ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ನೋಡ ಅಂತ ಹೇಳಿ ಕಳ್ಸಿದೆ. <laughs> ಹೌದಾ? ಹ್ಞೂ, ಹಂಗಿದ್ರೆ ಊಟ ಮಾಡಿ ಮಕ್ಕೊಂಬಿಡು ಸ್ವಲ್ಪ ಹೊತ್ತು.
ಅತ್ತೀರ ಅತ್ತೀರ, ನಾನು ಮಕ್ಕೋತೇನ್ರಿ ಒಟ್ಟು.
ನೋಡ್ವಾ, ನಮ್ಮ ಮನೆಗೂ ರಾಗ ಶುರುವಾತು. ಹೋಗ್ ನೀನು ಮಕ್ಕೋ, ನನ್ನ ಸೊಸಿನೂ ಮಕ್ಕಳು, ಎಲ್ಲರೂ ಮಕ್ಕೊಂಡ್ರ ಒಂದ್ ಸ್ವಲ್ಪ ಒಂದ್ ತಾಸು ಮಕ್ಕೊಂಡಿದ್ರೆ ಊಟ ಆರಾಮಾಕತ್ತೆ. ನನ್ನ ಮಕ್ಕೊ ನಡಿ, ಆ ಬೆಳತನಕ ನಿದ್ದಿಗೆಟ್ಟಿದೆ. ಹ್ಞೂ, ಬಡ ಬಡ ಅಡಿಗೆ ಮಾಡು. ಮಧ್ಯಾಹ್ನಕ್ಕೆ ನಿನ್ ಗಂಡ ಬರ್ತಾನ, ನಿಮ್ಮ ಮಾವ ಬರ್ತಾನ, ನಮಗೂ ಹೊಟ್ಟೆ ಹಸ್ದ್ ಬಿಟ್ಟಿರ್ತೈತೆ. ಅಡಿಗೆ ಬಡಿಗೆ ಎಲ್ಲ ಮಧ್ಯಾಹ್ನದ ಮಾಡಿಟ್ಟು ಹೋಗ್, ಒಂದ್ ತಾಸು ಮಕ್ಕೋ ಹೋಗು.
ಅಯ್ಯೋ ನನ್ನ ಅತ್ತಿ ಬಂಗಾರ.
ಭಾಗ್ಯ, ಹೋಗುವ, ನೀನು ಮಕ್ಕೋ ಹೋಗು. ನೀನು ಅವ್ರ ಜೊತೆ ನಿದ್ದೆ ಕೆಟ್ಟಿಲ್ಲನ, ಹೋ ಮಕ್ಕೋ ಹೋಗು. ನಾನು ಮಕ್ಕೋತೀನಿ. ಪಾಪ ಈ ಹುಡುಗಿ ಸಲುವಾಗಿ ಏನಾರ ಒಂದು ಮಾಡ್ಬೇಕು. ಅವ್ರಿಗೆ ಸರಿಯಾಗಿ ಬುದ್ಧಿ ಆ ದೇವ್ರು ಕಲಿಸ್ತಾನ ಅಂತ ನಂಬಿಕೆ ನನಗೈತೆ. ಅದು ಯಾವ ರೂಪದಾಗೋ ಹೆಂಗೋ ಗೊತ್ತಿಲ್ಲ.
ಯಪ್ಪ, ನಿನ್ನೆ ರಾತ್ರಿದು ನೆನೆಸ್ಕೊಂಡ್ರೆ ನನಗ ಈಗೂ ಕೈಕಾಲ್ ತರ ತರ ನಡುಕ್ತಾವ್ರಿ. ಯವ್ವ, ಒಳೇ ಗಂಟು ಬಿದ್ಲ ಯವ್ವ ಈಕಿ ನನಗ.
ಹೌದಪ್ಪ, ನಾವ ಕೊಂದಿವಂತಕ್ಕೆ ಗೊತ್ತಾಗೈತಿ. ಆಕೆ ನಮ್ಮನ್ ಸುಮ್ ಬಿಡ್ತಾಳನ? ಏನಾರ ಮಾಡಯಪ್ಪ.
ಹ್ಞೂನವ, ಮತ್ತೆ ಫೋನ್ ಹಚ್ಚಿದ್ದೆ ಅವರಿಗೆ. ಇವತ್ತು ರಾತ್ರಿ ಇಲ್ಲ, ನಾಳೆ ರಾತ್ರಿ ಬಿಡ್ತಾರಂತ. ನೋಡೋಣ, ನಮ್ಮ ಅವಸರಕ್ಕೆ ಅವ್ರು ಸಿಗ್ಬೇಕಲ್ಲವ. ಹಂಗ ಮತ್ತೆ ಏನ್ ಮಾಡಕ್ಕಾಗಲ್ಲ. ಈಗ ಹೆಂಗೂ ಅದಕ್ಕೊಂದು ಉಪಾಯ ಹುಡುಕೊಂಡಿವಲ್ಲ, ದೇವಸ್ಥಾನ ರಾತ್ರಿ ಮಕ್ಕೊಂಡ್ರತ್, ಅಲ್ಲಂತೂ ಯಾವ ದುಶ್ಶಕ್ತಿನೂ ಬರಕ್ಕಾಗಲ್ಲ. ಹೌದಿಲ್ಲ? ಯಾಕೆ ಚಿಂತೆ ಮಾಡ್ತಿ?
ಇವನೊಬ್ಬವನ ಎಲ್ಲಿ ಹೋದ್ನ ಏನ ಹಾಳದವನ, ಇನ್ನ ಇಷ್ಟೊತ್ತಾತು ಬರಲ್ಲ. ಅಲ್ಲ, ಹೊತ್ತು ಮುಣಗಾಕ್ ಬಂತು. ಬಡ ಬಡ ಎಲ್ಲರೂ ಊಟ ಮಾಡಿ ದೇವಸ್ಥಾನಕ್ಕರ ಹೋಗಕ್ ಬರ್ತಿತ್ತು. ಈ ನೋಡ್ರಿ ಎಲ್ಲಿ ಹೋಗ್ಯದನ. ಯಪ್ಪ ಬಂದೆ, ನಿನ್ನ ನೆನ್ಸಾಕತ್ತಿದ್ವಿ ನೋಡು. ಅದ್ಯಾಕ್ಲ ಮಕ್ಕ ಹಿಂಗ್ ಮಾಡಿ, ಏನಾತ?
ಏನಂತ ಹೇಳಿ ಇವ್ರಿಗೆ ನಾನು? ಆಕಿ ಮೀನಾ ಅಲ್ಲಿ ಹುಬ್ಳ್ಯಾಗ ಬಸ್ ಸ್ಟ್ಯಾಂಡ್ನಾಗ ಇರ್ತೀನಿ ಅಂದಿದ್ಲು, ಅಲ್ಲೇ ಇಲ್ಲ. ಇಡೀ ಹುಬ್ಳಿ ಎಲ್ಲ ಹುಡುಕಾಡಿದೆ, ಬಸ್ ಸ್ಟ್ಯಾಂಡ್, ಬಸ್ ಬಸ್ ಎಲ್ಲ ಹುಡುಕಿದೆ. ಫೋನ್ ಹಚ್ಚತ್ತೀನಿ, ಫೋನು ಸ್ವಿಚ್ ಆಫ್. ಎಲ್ಲಿ ಹೋದ್ಲ ಏನತ್ತೆ? ನನಗೆ ಹೇಳಿದ್ದ ಒಂದು, ಆದ್ರೆ ಸಿಗ್ಲೇ ಇಲ್ಲ. ಏನ್ ನನಗ ಚಳಿ ತಿನ್ಸಿಲ್ಲ ಏನಕ್ಕಿ ಅದು ತಿಳಿವಂತು. ಛೆ, ಹಂಗ್ ಮಾಡಕ್ಕೆಲ್ಲ. ಆದ್ರೂ ನೋಡೋಣ, ಎಲ್ಲಾರ ಫೋನ್ ಬಂದ್ರು ಬರುತ್ತೆ, ಇನ್ನು ಕಾಯ್ಬೇಕು.
ಅಣ್ಣ, ಅಲ್ಲ, ಅವು ಮಾತಾಡ್ಸಕತ್ತಾಳ, ಅತ್ತ ಮಕ್ಕ.
ಮಾಡ್ಕೊಂಡು ಸುಮ್ಮನೆ ನಿಂತಿಲ್ಲ, ಯಾಕೆ ಏನಾತ?
ಏನಿಲ್ಲ ಏನಿಲ್ಲ, ಯಾಕ ಮನ್ಸಿಗೆ ಸ್ವಲ್ಪ ಏನೋ ಬೇಜಾರಾದಂಗ ಆಗಿತ್ತು ಅಷ್ಟೇ. ನಾ ಒಂಚೂರು ರೂಮ್ದಾಗ ಮಕ್ಕೋತೀನಿ.
ಅಲ್ಲಲ್ಲ, ರಾತ್ರಿ ಅಲ್ಲಿ ಮಕ್ಕೊಳಕ್ ಹೋಗ್ಬೇಕು ಗುಡಿಗೆ. ಮತ್ ನೀ ಇಲ್ಲಿ ಮಕ್ಕೊಂಡ್ರೆ ಹೆಂಗ? ನಡಿ, ಅಡಿಗೆ ಮಾಡ್ತೀನಿ, ಊಟ ಗೀಟ ಮಾಡಿ ಹೋಗ್ಬಿಡೋಣ ಅಂತೆಲ್ಲರು.
ನೀ ಮಾಡಂದ ಮಾಡು, ನಾ ಇಲ್ಲೇ ರೂಮ್ದಾಗ ಇರ್ತೀನಿ, ಮಾಡಿ ಕರೀರಿ. ಪೋಸ್ಟ್.
ರೀ ಪೋಸ್ಟಾ? ಏನ್ ಇಷ್ಟೊತ್ತೇ ಬಂತ?
ಸರಿಯಾ ಮಾರೈತಿ, ಹೋಗಿ ಕೇಳ್ಯಾರ ಬರ್ತೀನಿ. ಏನ್ ಪೋಸ್ಟ್ ಅಪ್ಪ ಈ ಇಷ್ಟೊತ್ತಿನಾಗ ಸಾಯಂಕಾಲ ಹೊತ್ತು? ಎದ್ರದಿದು? ಇದು ಕೋರ್ಟಿಂದ ಬಂದೈತ್ರಿ, ಕೋರ್ಟ್ ನೋಟಿಸ್ ಇದು. ಏನ ಕೋರ್ಟ್ ನೋಟಿಸ್? ನಮಗೆ ಯಾಕೆ ಕಳಿಸ್ತಾರೋ ಮಾರಾಯ ಕೋರ್ಟ್ ನೋಟಿಸ್? ಏನ ತಪ್ಪಿ ಅಡ್ರೆಸ್ ಬಂದಿರ್ಬೇಕು ನೋಡು. ಯಾರು ನೋಡ್, ಕರೆಕ್ಟ್ ನೋಡಿಲ್ಲ ಅಡ್ರೆಸ್? ಏ ಕರೆಕ್ಟ್ ನೋಡಿನ್ರಿ. ನೀವು ಬಸ್ಲಿಂಗಪ್ಪ ಹೌದಿಲ್ರಿ ನಿಮ್ಮ ಹೆಸರು? ಹಾ ಹೌದು ಹೌದು. ಮತ್ತೆ ಅಯ್ಯ ನಿಮ್ಗ ಬಂದೈತ್ರಿ ಇದು ಕೋರ್ಟ್ ನೋಟಿಸ್, ತಗೋರಿ. ನಮಗ್ ಕೋರ್ಟ್ ನೋಟಿಸ್ ಕಳ್ಸಿದಾರ ಯಾರು? ಅಲ್ಲ, ನಮ್ಗೆ ಯಾವ ಹೊಲ್ದ ಕೇಸು ಪಾಸು ಏನಿಲ್ಲ, ಅಣ್ತಮ್ಮಗಳಿಲ್ಲ, ಏನ ಜಗಳ ಏನ ಆಸ್ತಿ ಸುಲಿ ಹಾಕ್ಯಾರ ಅನ್ನಕ ಅಕ್ಕ ತಂಗ್ಯಾರಿಲ್ಲ, ಯಾವ್ದು ಏನಿಲ್ಲಪ್ಪ. ಯಾರು ಕಳ್ಸಿದ್ರ ನೋಟಿಸ್? ಅದೇನ್ ಸುಡುಗಾಡ್ರಿ, ನಮ್ಗೆ ಏನ್ ಗೊತ್ತ್ರಿ? ಕೊಟ್ಟು ಕಳ್ಸ್ಯಾರ ಕೋರ್ಟ್ನಾಗಿಂದ್ರ ತಗೊಂಬಂದೀವ್ರಿ. ಇವಾಗ ನೀವು ಸಹಿ ಮಾಡಿ ತಗೋಬೇಕಷ್ಟ. ನಾವು ಮುಂದ ಇದನ್ನ ಜಗ್ಗಿದವ್ರ ಕೆಲಸ ತಗೋರಿ, ಬಿಡ ಬಿಡ. ತಾರಪ್ಪ.
ರೀ ಏನ್ರಿ ಅದು? ಅಲ್ಲ, ಪೋಸ್ಟ್ ಇಷ್ಟೊತ್ನಾಗ ಏನದು?
ಅಡಿಯ ಮಾರೈತಿ, ನನಗ ಅದ ಯಾರ ಕೋರ್ಟ್ನಾಗಿಂದ್ರ ನೋಟಿಸ್ ಕಳ್ಸ್ಯಾರ ಅಂತ ನನಗ ಅದ ನನಗೆ ಯಾರು ದಾಯಾದಿಗಳಿಲ್ಲ, ಅಣ್ತಮ್ಮಗಳಿಲ್ಲ, ಅಕ್ಕ ತಂಗಿಯರಿಲ್ಲ, ಯಾರ ಸಂಬಂಧಿಕರದ್ದು ಏನ್ ನನಗ್ ಜಗಳ ಜೂಟಿ ಏನಿಲ್ಲ. ನನಗ ಕೋರ್ಟ್ ನೋಟಿಸ್ ಕಳ್ಸಾರ ಯಾರ ಏನ್? ನನಗ ಅದ ತಲೆ ಕೆಟ್ಟೈತಿ. ತಡಿ ಒಟ್ಟು ನೋಡ್ತೀನಿ ಒಟ್ಟು. ಏನಪ್ಪ, ಏನ್ ಯಾರು ಬಂದಿದ್ರಲ್ಲ, ಯಾರು ಏನ?
ರೀ ಯಾಕ್ರಿ, ಯಾಕಷ್ಟು ಗಾಬರಿ ನಿಂತ್ರಿ? ಏನೈತ್ರಿ ಆ ಪತ್ರದಾಗ?
ಇದ್ರಾಗ ಅಲ್ಲ, ಈ ನೋಟಿಸ್ ಈಕಿ ನಿನ್ ಸೊಸಿ ಕೋರ್ಟ್ ನೋಟಿಸ್ ಕಳ್ಸ್ಯಾಳ.
ಅಯ್ಯ ನಿಮ್ಮ ದಾಳಿ ಹೊಡ್ಕೊಂಡು ಹೋಗ್ಲಿ. ಅಲ್ಲ ರೀ, ದೆವ್ವ ಅಂತ ಪಿಶಾಚಿ ಗಾಳಿಗೆ ಅಡ್ಡಾಡಕತ್ತಳ. ಆಕಿ ಏನು ಕೋರ್ಟಿಗೆ ಹೋಗಿ ನೋಟಿಸ್ ಬರಿಸಿ ನಿಮಗೆ ನೋಟಿಸ್ ಕಳಿಸ್ತಾಳ? ಅಯ್ಯ ನಿಮಗೆ ನೀವು ರಾತ್ರಿ ದೆವ್ವ ನೋಡಿದ್ದು ನಿಮಗೇನ ಹುಚ್ಚಿಗೆ ಚಿಡಿತಾ ಏನ್ ಕತಿಯ? ಅಯ್ಯ ನಿಮ್ಮ
ಏ ನೋಟಿಸ್ ಕಳ್ಸಿದ್ದು ಆ ಸೊಸಿ ಅಲ್ಲಲ್ಲಿ, ಈಕಿ ಮೀನಾ ಕಳ್ಸ್ಯಾಳಲ್ಲಿ. ಏನ ಏನ್ ಹೇಳಕತ್ತೀಯಪ್ಪ? ನೋಟಿಸ್ ಕಳ್ಸ್ಯಾಳ? ಏನಂತ ಕಳ್ಸ್ಯಾಳ?
ಅಲ್ಲ ರೀ, ಕೋರ್ಟ್ ನೋಟಿಸ್ ಕಳ್ಸಾಳ ಅಂದ್ರ ಆಕಿ ಮನೆಗಿಲ್ಲ, ಎದಕ್ ಹೋದ್ಲು? ಅಲ್ಲ, ನೋಟಿಸ್ ಕಳ್ಸಂತದ್ ಏನಾಗೈತಿ? ಏನಂತ ನೋಟಿಸ್ ಕಳ್ಸಾಳ್ರಿ? ಅಯ್ಯ, ಈಕಿಗೆ ಏನಾಗೈತಿ ಈಕಿಗೆ?
ಅಲ್ಲ ಯಪ್ಪ, ಕೋರ್ಟ್ ನೋಟಿಸ್ ಅಲ್ಲ, ಎದಕ್ ಕಳ್ಸಾಳ ನೋಟಿಸ್? ಏನ್ ಕಾರಣ? ಅಲ್ಲ, ಏನಂತ ಕಳ್ಸಾಳ ನೋಟಿಸ್? ಓದ್ರ ಓದಪ್ಪ, ಈ ಟೆನ್ಷನ್ ತಡೆಯಕ್ಕಾಗಲ್ತ.